ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಮಾಡಕ್ ಹೋಗಬೇಡಿ. ಈ ಜಿಲ್ಲೆ ನಿಮ್ಮ ಕೈಲಿ ಮಾಡೋಕ್ಕಾದ್ರೆ ಮಾಡಿಕೊಡಿ. ನಾನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇಲ್ಲ, ಮಾಡಬೇಡಿ ಅಂತ. ನಾನು ಈಗ ಒಂದು ವರ್ಷದಿಂದ ಈ ಸರ್ಕಾರ ಬಂದ ಮೇಲೆ, ರಾಜ್ಯ ಕಾಂಗ್ರೆಸ್ ಸರ್ಕಾರ 1.5 ವರ್ಷದ ಮೇಲೆ ಏರ್ಪೋರ್ಟ್ ಲೆಟರ್ ಬರ್ದಿದ್ದೀವಿ, ಇದ್ರದ್ದು ಬರ್ದಿದ್ದೀವಿ, IIT ಜಾಗದ್ದು ಬರ್ದಿದ್ದೀವಿ, ಜಿಲ್ಲೆ ಈ ರೈಲ್ವೆದು 82 ಕೋಟಿ ಕೊಡೋಕೆ ಏನಾಗಿತ್ತು? ರಾಜ್ಯ ಸರ್ಕಾರ 50-50% 10 ವರ್ಷ ಬಿದ್ದಿತ್ತು, ಇನ್ನೂ 10 ವರ್ಷ ಬಿಡ್ಬೇಕಾ? ಈಗ ಅಲ್ಲಿ ಹೋದ್ರೆ ಆ ಕಡೆನೂ ಬಸ್ಸಿಗೆ ಹಾಕಿದ್ರೆ ಈ ಕಡೆನೂ ಬಸ್ಸಿಗೆ ಹಾಕಿದ್ರೆ ಏನು ನನಗನುಕೂಲ ಆಗುತ್ತಾ? ಬೆಳವಣಿಗೆನ ಕೊಲ್ಲಬೇಡಿ ಅಂತ ನಾನು ಅಷ್ಟೇ ಹೇಳೋದು. ನಾನು ಯಾರ ಬಗ್ಗೆ ನಾನು ಇದು ಹೇಳ್ತಾ ಇಲ್ಲ.
ಸರ್, ಈಗ ಸರ್ಕಾರದ ಮೇಲೆ ಆರೋಪ ಮಾಡ್ತಿದ್ರ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರು?
ನಾನು ಸರ್ಕಾರದ ಮೇಲೆ ಹೇಳ್ತಾ ಇದ್ದೀನಿ. ನಾನೇ ಜಿಲ್ಲಾ ಉಸ್ತುವಾರಿ ಇವ್ರಿಗೆ, ನಾನು ರಾಜ್ಯ ಸರ್ಕಾರಕ್ಕೆ ನಾನು ನೇರವಾಗಿ ಹೇಳೋದಿಷ್ಟೇ, ನಮ್ಮ ಜಿಲ್ಲೆಯ ಬೆಳವಣಿಗೆನ ಕಳೆದ 10 ವರ್ಷದಲ್ಲಿ ನೀವು ಕುಂಠಿತ ಮಾಡಿದ್ರೆ, ಹಿಂದೆ 5 ವರ್ಷ ಕಾಂಗ್ರೆಸ್ ಇದ್ದಾಗ ಕುಂಠಿತವಾಗಿತ್ತು. ಫ್ಲೈಓವರ್ ಮಾಡೋಕ್ಕಾಯ್ತೇನ್ರಿ 5 ವರ್ಷ? ಅದನ್ನ ಮತ್ತೆ ಆ ಕೆಲಸ ಮಾಡಬೇಡಿ. ನಿಮ್ಮ ಕೈಲಾದ್ರೆ ಮಾಡಿ, ಆಗ ಹೋದ್ರೆ ಯಾವತ್ತಾರು ಮುಂದೆ ನಾನು ಬರ್ಬೋದು ಅಥವಾ ಯಾರೋ ನಮ್ಮ ಸ್ವರೂಪ್ ಬರ್ಬೋದು, ಯಾರೋ ತಿಮ್ಮಣ್ಣ ಬರ್ಬೋದು, ಮಾಡ್ಕೊತಾರೆ, ಗೊತ್ತಾಯ್ತೇನ್ರಿ ಅಂತ ನಾನು ಹೇಳೋದು.
ಉಸ್ತುವಾರಿ ಸಚಿವರು ಜವಾಬ್ದಾರಿ ಅಲ್ಲ ಸರ್ ಜಿಲ್ಲೆ.
ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮನವಿ ಮಾಡ್ತೀನಿ, ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡ್ತೀನಿ. ಈ ಬೆಳವಣಿಗೆನ, ಜಿಲ್ಲೆ ಬೆಳವಣಿಗೆನ ಕೊಲ್ಲಬೇಡಿ. ದೇವೇಗೌಡರು ಕುಟುಂಬಕ್ಕೋಸ್ಕರ ಕುಟುಂಬದ ವೈರತ್ವ ಇಟ್ಕೊಂಡು ಕೊಲ್ಲಬೇಡಿ ಅಂತ ಹೇಳೋದು. ಏನು ಸರ್, ನಾನು ಬೇರೆ ಪರ್ಸನಲ್ ನನಗೆ ಯಾವುದಿಲ್ಲ.
ಲ್ಯಾಂಡ್ ಮಾಫಿಯಾ ಅಂತಂದ್ರೆ ಯಾರು ಮಾಡ್ತಾರೆ? ಲ್ಯಾಂಡ್ ಮಾಫಿಯಾ ಆಗ್ತಿದೆ, ಜಿಲ್ಲಾಡಳಿತ ಎಚ್ಚರಿಕೆ ತಗೋತಿದೆ, ಜಿಲ್ಲಾಡಳಿತ ಸಹಕಾರ ನೀಡ್ತಿದೆ ಅಂತ ಹೇಳಿ.
ಅದನ್ನ ಅರ್ಬನ್ ಡೆವಲಪ್ಮೆಂಟ್ ಇದೈತಲ್ಲಪ್ಪ, ಹೂಡ ಅಂತ ಐತಲ್ಲ, ಹೂಡಾದಲ್ಲಿ ಕೇಳೋರು ಪರ್ಮಿಷನ್ ಕೊಡ್ತಾರಲ್ಲ, ಹೂಡಾದವರು ಜಿಲ್ಲಾಧಿಕಾರಿಗಳು ಹೂಡಾದವ್ರು ಪರ್ಮಿಷನ್ ಕೊಡ್ತಾರೆ, ಕೇಳ ಅವ್ರನ್ನ, ಗೊತ್ತಾಯ್ತದೆ.
ಇದೇ ರೀತಿ ಬೆಳವಣಿಗೆ ಮುಂದುವರೆದು ನಿಮ್ ಮುಂದಿನ ಹೋರಾಟ ಯಾವ ತರ ಇರುತ್ತೆ?
ನಾನೇ ಅದನ್ನ ಆಮೇಲೆ ನೋಡ್ರಿ, ನಾನು ಕೇಳೋದು ನೋಡ್ರಿ, ಮನವಿ ಮಾಡ್ತಾ ಇದ್ದೀನಿ. ನಾನೇ ಶಾಂತಿಯಿಂದ ನಾನು 3 ತಿಂಗಳಿಂದ ನೋಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾ ಬಾಕಿ ವಿಷಯ ಹೇಳಿ
ಅಲ್ಲ, ಹೋರಾಟ ಮುಂದಿನ ಯಾವ ತರ ಇರುತ್ತೆ?
ಅದನ್ನ ನಾನು ನೋಡ್ರಿ, ನಾನು ಹೇಳ್ದೆ ನೀನು ಅದನ್ನ ಈಗಲೇ ನಾನು ಇದು ಹೇಳಲ್ಲ, ಬಾಕಿ ಎಲ್ಲ ಏನಾದ್ರು ಅರ್ಥ ಮಾಡ್ಕೋಬೇಕು.
ಅಲ್ಲ, ನೀವ್ ಹೇಳಿದ ಇಷ್ಟೆಲ್ಲ ಸಮಸ್ಯೆಗಳಿದಾವೆ ಅಂತ ನಿಮ್ಗೆ ಗೊತ್ತಾಗಿದೆ.
ನಾನು ನನಗೆ ಗೊತ್ತಿದೆ, ನಿಮ್ಮ ಕೈಲಾದ್ರೆ ಕೆಲಸ ಮಾಡಿ. ಆಗದವ್ರು ಮುನ್ನರು ಯಾರು ಬಂದ ಈಗ 10 ವರ್ಷ ಇದೇ ಮಾಡಲಿಲ್ಲಪ್ಪ, ಫ್ಲೈಓವರ್ 10 ವರ್ಷ ಬಿದ್ದಿರ್ಲಿಲ್ವೇನ್ರಿ? ಯಾರೋ ಬಂದರು, ಕುಮಾರಸ್ವಾಮಿ ಬಂದರು ಮಾಡಿಕೊಟ್ರು. ಆಸ್ಪತ್ರೆ 10 ವರ್ಷ ಬಿದ್ದಿರ್ಲಿಲ್ವೇನ್ರಿ? ಇಂಜಿನಿಯರಿಂಗ್ ಕಾಲೇಜ್ 10 ವರ್ಷ ಬಿದ್ದಿರ್ಲಿಲ್ವಾ? 125 ಕೋಟಿ ಇಡೀ ರಾಜ್ಯದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಆ ಥರ ರೈತ ನೋಡ್ಕೊಂಬನ್ನಿ ಹೋಗಿ. ಹಾಸ್ಪಿಟ್ಲು 205 ಕೋಟಿ ಕೊಡಿಸ್ತೆ.
ಈಗ ರೈಲ್ವೆ ಹಾಸನ್ ಮೈಸೂರು ರೈಲ್ವೆ ಮಾರ್ಗ ಕಾಂಗ್ರೆಸ್ನವರಿದ್ದ ಕಿತ್ತಾಕಿದ್ರು. ಯಾರು ಮಾಡಿದಾರದ? ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಹೋದ್ರೆ ಹಾಸನ್ ಮೈಸೂರು ಇವತ್ತು 18 ಟ್ರೈನ್ ಓಡ್ತಾವೆ. ಇವತ್ತು ಹಾಸನ್ ಬೆಂಗಳೂರು 20 ಟ್ರೈನ್ ಓಡ್ತಾವೆ. ದೇವೇಗೌಡರು ಇಲ್ಲ ಅಂದ್ರೆ ಆಗದ? ನಾನು ಹೇಳೋದು ನಿಮ್ಮ ಕೈಲಿ ಏರ್ಪೋರ್ಟು ನಾನು ಕಳೆದ ಮಾಡ್ತೀನಿ, ಮಾಡಿ ರೆಡಿ ಇರುತ್ತೆ, ಸರ್ಕಾರ ಹೋಯ್ತು. ಅದಕ್ಕೆ ಅವಕಾಶ ಮಾಡಬೇಡಿ. ಆ ಏರ್ಪೋರ್ಟ್ ಏನು ಮೂಲ ಇದೆ ಅದಕ್ಕೆ ಧಕ್ಕೆ ಬರಂಗೆ ನಡ್ಕೋಬೇಡಿ. ಅದಿರ್ಬೋದು, IIT ಇರ್ಬೋದು, ನಿಮ್ಮ ಕೈಲಿ ಮಾಡೋಕ್ಕಾದ್ರೆ ಮಾಡಿ, ಮಾಡೋಕ್ಕಾಗದೆ ಹೋದ್ರೆ ಆ ಭೂಮಿನ 400 ಎಕರೆ IIT airport ಜಾಗದಲ್ಲಿ 400 ಎಕರೆ ಖರಾಬ್ ಐತಿ, ಗೊತ್ತಾಯ್ತೇನ್ರಿ? ಇನ್ನು 250 ಎಕರೆ ದುಡ್ಡು ಕೊಟ್ಟರೆ 400 ಎಕರೆ ಜಾಗ ಉಳಿಯಲ್ವ ಅಲ್ಲಿ? ನೀವು ಮಾಡಿದ್ರೆ ಮಾಡಿ, ಮಾಡೋಕ್ಕಾಗದೆ ಹೋದ್ರೆ ಯಾರೋ ಮುಂದೆ ಬಂದವ್ರು ಮಾಡ್ತಾರೆ, ಗೊತ್ತಾಯ್ತಾ? ಅಂತ ನಾನೇ ಮಾಡ್ಬೋದು ಅಥವಾ ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಈ ಜಿಲ್ಲೆನ ನಮ್ಮ ಕುಟುಂಬದ ಇದರಿಂದ ದ್ವೇಷ ಇಟ್ಕೊಂಡು ನೀವು ಮಾಡಕ್ ಹೋಗ್ಬೇಡಿ ಅಂತ ನಾನು ಮಾಡ್ತೀನಿ.
ಸರ್, ಹೇಮಾವತಿ ತುಂಬಿ ಒಂದ್ ತಿಂಗಳಾಯ್ತು, ಒಂದ್ ತಿಂಗಳು ಬಾಗಿನ.
ಏನು
ಹೇಮಾವತಿ ನದಿ ತುಂಬಿ ಒಂದ್ ತಿಂಗಳಾಯ್ತು, ಒಂದ್ ತಿಂಗಳು.
ನೋಡಪ್ಪ, ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ಹೇಳೋದು ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡಕ್ ಹೋಗಲ್ಲ. ನಾನು ಜಿಲ್ಲಾ ಮಂತ್ರಿಯಾಗೂ ಕೆಲಸ ಮಾಡಿದ್ದೀನಿ. ನಾನು ಜಿಲ್ಲಾ ಮಂತ್ರಿಯಾಗಿ ಕೆಲಸ ಮಾಡುವಾಗ ಪ್ರತಿ ತಿಂಗಳ ಯಾವುದೇ ನಮ್ಮ ಬ್ಯಾಂಕ್ ಇದು ಡ್ಯಾಮ್ ಒಂದು ವರ್ಷ ಮುಂಚೆನೆ ನಾನು 6 ತಿಂಗಳು ಮುಂಚೆನೆ ಬೇಸಿಗೆಯಲ್ಲಿ ಡ್ಯಾಮ್ ಗೇಟ್ಗಳು ಇದು ನಾಲೆಗಳೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಹೇಳಿವಿ. ನಾನು ಪ್ರಕಾಶ್ ಅಣ್ಣ ಮೀಟಿಂಗ್ ಕರೆದು ಇದು ಇದು ಸಲಹಾ ಸಮಿತಿ ಮೀಟಿಂಗ್ ಕರೆದು ಜೂನ್ ತಿಂಗಳು ಮೊದಲನೇ ವಾರದಲ್ಲೇ ನೀರು ಬಿಡಿಸ್ತಾ ಇದ್ದೆ. ಈಗೇನು ಗೊತ್ತಿಲ್ಲಪ್ಪ ನನಗೆ.
ಇದೆ ಯಾರು ಕೇಳೋರಿಲ್ಲ ಅಂತ ಸರ್.
ಬಾಗ್ನ ಬಿಟ್ಟಿಲ್ಲ ಅವರಿನ್ನು ಅಂತ.
ನಾನು ಏನು ಮಾಡಲಪ್ಪ, ಅವ್ರಿಗೆ ಟೈಮ್ ಇಲ್ಲ, ಮಾಡಿ ಕೇಳಿದ್ ನಾನು ಬೇಡ ಅಂತೀನಪ್ಪ ನನಗೆ.
ನೀವು ಆ ಭಾಗದ ಶಾಸಕರಲ್ವ ಸರ್?
ಸರ್ ಈಗ ನಾನು ನೋಡಿ ಸರ್, ನಾನು ಶಾಸಕನಾಗಿ ಕರೆಕ್ಟ್ ಟೈಮಿಗೆ ನೀರು ಬಿಡಿ, ನಾಲೆಗಳು ರಿಪೇರಿ ಮಾಡಿ ಅಂತಾರೆ. ಅಲ್ಲಿ ಕೇಳಿದ್ರೆ ಇಂಜಿನಿಯರ್ಗಳು ದುಡ್ಡೇ ಇಲ್ಲ, ನಾವೇನು ಮಾಡೋಣ ಸರ್, ಶಿಲ್ಪ್ ತೆಗಿಗೂ ದುಡ್ಡಿಲ್ಲ ಅಂತಾರೆ, ನಾವೇನು ಮಾಡೋಣ?
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟ್ರಾಫಿಕ್ ಜಾಸ್ತಿ ಆಗಿದೆ, ಸುತ್ತಮುತ್ತ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ಬೇಕು ಅಂತ ಒಂದು ಪ್ರಪೋಸಲ್ ಇದೆ. ಅದು ಹಾಸನದಲ್ಲೇ ಯಾಕೆ ಆಗ್ಬಾರ್ದು ಅಂತ ನೀವು ಅದಕ್ಕೆ?
ನೋಡಪ್ಪ, ನಾನು ನನ್ಗೆ ಅದು ಇದಿಲ್ಲ, ಆ ಶಕ್ತಿ ಇತ್ತು ಒಂದಾನ ಅಂತ ಇದ್ರೆ ಮಾಡಿಸು. ಜಿಲ್ಲೆ ಜನ ನಮಗೆ ಶಕ್ತಿ ಬೇಡ, ಸ್ವಲ್ಪ ದಿನ ನೀವು ಆರಾಮಾಗಿರಿ, ಕೇಂದ್ರ ಸರ್ಕಾರದಲ್ಲಿ ಕೆಲವು ಕೆಲಸ ಮಾಡೋದಕ್ಕೆ ನಾವು ಮಾಡಿಸ್ಕೊತೀವಿ ಅಂತ ಹೇಳಿದ್ರೆ ಅದಕ್ಕೆ ಸುಮ್ಮನೆ.
ಸರ್, ಹಾಸನಾಂಬ ಮೀಟಿಂಗ್ ನಿಮ್ಗೆ ಕರೆದಿದ್ರು ಸರ್?
ನನಗೆ ಗೊತ್ತಿಲ್ಲ,
ನಿಮ್ಗೆ ಕರೆದಿಲ್ವಾ?
ಗೊತ್ತಿಲ್ಲ
ಗೊತ್ತಿಲ್ವೋ ಕರೆದಿಲ್ವೋ ಅಂತ.
ಅದು ನನಗೆ ಗೊತ್ತು, ನನ್ನ ಮುಂದೆ ಕರೆದಿಲ್ಲಪ್ಪ, ನನಗೆ ಗೊತ್ತಿಲ್ಲ, ಕರೆದಿಲ್ಲ. ಅವರೇ ಬಿಟ್ಟು ಜಿಲ್ಲಾಧಿಕಾರಿಗಳು ಯಜಮಾನರು ಕೂತ್ಕೊಂಡು ಅಲ್ಲೇ ಹೋದ್ಸಾರಿ ಪೂಜೆ ಮಾಡಿಸಿದ್ ನೀವೇ ಬರೆದ್ರಲ್ಲ, ಮಾಡ್ಕೊಂಡು ನಮ್ಮ ಸಂತೋಷ. ಈ ಜಿಲ್ಲೆ ಬೆಳವಣಿಗೆ ದೃಷ್ಟಿಯಿಂದ ಅವ್ರ ಯಜಮಾನರು ಕೂರಿಸ್ಕೊಂಡು ಪೂಜೆ ಮಾಡಿ ಜಿಲ್ಲೆ ಡೆವಲಪ್ ಮಾಡಕ್ ಮಾಡಲಿ ಜಿಲ್ಲಾಧಿಕಾರಿಗಳು.
Sir, guarantee ಯೋಜನೆಗಳ ಬಗ್ಗೆ ಈಗ ಕೆಲವು ಸಚಿವರು ಹೈಕಮಾಂಡ್ಗೆ ಗ್ಯಾರಂಟಿ ಯೋಜನೆಗಳ ಬಂದ್ ಮಾಡೋದು ಸೂಕ್ತ ಅನ್ನೋದನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು.
ನೋಡಪ್ಪ, ರೇ ತಡೀರಿ, ನಮ್ಮ ಪತ್ರಿಕಾ ಸ್ನೇಹಿತರಿಗೆ ಮನವಿ ಮಾಡ್ತಾ ಇರೋದಿಷ್ಟೇ, ನಾನು ಗ್ಯಾರಂಟಿ ಪಾರಂಟಿಗಲ್ಲ, ನಮ್ಮ ಜಿಲ್ಲೆಯ ಮುಂದಿನ ಮಕ್ಕಳು ಪೀಳಿಗೆ, ಜಿಲ್ಲೆ ಜನತೆ ಅದನ್ನ ಉಳಿಸ್ಕೊಡಿ, ನಿಮ್ಮ ಕೈಲಾದ್ರೆ ಮಾಡಿ, ಮಾಡದೆ ಹೋದ್ರೆ ಅದಕ್ಕೆ ಅಡ್ಡಿ ಬರಬೇಡಿ.
ಕೆಲವು ಕಂಡೀಷನ್ ಮೇಲೆ.
ಅದೇ ಸರ್, ಈಗ ಅಭಿವೃದ್ಧಿ
ಸರ್ ಒಂದ್ ಸ್ವಲ್ಪ ರೇ ರೇ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳೋವರೆಗೆ ತಾಳಿ, ಒಂದ್ ನಿಮಿಷ ನಾನು ಹೇಳೋವರೆಗೆ ದಯಮಾಡಿ ಕೇಳಿ ಸರ್, ಆಮೇಲೆ ನೀವು ಹೇಳಿದ ಉತ್ತರ ಕೊಡಿ.
ಸರ್, ಪಂಚ ಗ್ಯಾರಂಟಿ ಬಿಸಿಯಲ್ಲಿ, ಪಂಚ ಗ್ಯಾರಂಟಿ ಬಿಸಿಯಲ್ಲಿ
ನಾನು ಕೇಳ್ತಾ ಇರೋದು, ಈಗ 10 ವರ್ಷ ಫ್ಲೈಓವರ್ ಬಿದ್ದೋಗಿತ್ತು, ನಿಂತಿತ್ತು, ನಾನು ಬಂದೆ ಮಾಡಿಸ್ಕೊಟ್ಟೆ. ಆಸ್ಪತ್ರೆ ಅದಕ್ಕೆ ಈಗ 10 ವರ್ಷದಲ್ಲೇ ಸಿಗ್ಬೇಕಾಯ್ತು. ಇದು ಯಾವುದು ನಿಮ್ಮ ಕೆಲವು MD seats ಇವೆಲ್ಲ ಐತಲ್ಲ ಸರ್, ಪೋಸ್ಟ್ ಗ್ರಾಜುಯೇಟ್ ಸೀಟು ಅವೆಲ್ಲ ಇದಿಲ್ಲ ಅಂತ
ಡೆವಲಪ್ಮೆಂಟ್ ಮಾಡಕ್ಕೆ ಗ್ಯಾರಂಟಿ ದುಡ್ಡು ಆ ಕಡೆ ಹೋಗ್ಬಿಟ್ಟಿದೆ.
ನೋಡಪ್ಪ. ನಾನೇ ಈಗ ತಡಿಯಪ್ಪ, ದುಡ್ಡು ನೋಡೆಯ, ನಾವೇನಾರು ಹೇಳಕ್ ಹೋದ್ರೆ ಈ ಪಾರ್ಟಿ ರೇವಣ್ಣವರು ಬಡವ್ರಿಗೆ ಕೊಡೋದಕ್ಕೆ ಇದು ಮಾಡ್ತಾರೆ, ನಮ್ಗೆ ಯಾಕಪ್ಪ ಅವ್ರು ಹೇಳಿ ಚುನಾವಣೆ ನಡೆಯುವಾಗ ಕೊಡ್ತೀವಿ ಅಂತ ಹೇಳಿ ಹೇಳವ್ರೆ, ಅದನ್ನ ನಾನು ನಿಲ್ಸಿ ಅಂತ ನಾನೇ ಕೇಳಿದೆ. ಅದು
ಈಗ ರಾಜ್ಯ ಸರ್ಕಾರದ ಸಚಿವರು
ಈಗ ನೋಡ್ರಿ, ಸರ್ಕಾರ ನಡೆಸೋದು ಅವರು, ನಿಲ್ಲಿಸ್ಕೋತಾರೋ ಬಿಡುತ್ತಾರೋ ಅವ್ರಿಗೆ ಸಂಬಂಧಪಟ್ಟಿದ್ದು. ನಾನೇನಾದ್ರು ಸರ್ಕಾರದ ಮುಖ್ಯ, ನಾನು ಶಾಸಕನಾಗಿರೋದು, ನನಗೆ ನನ್ನ ಜಿಲ್ಲೆ ಜನ 25 ವರ್ಷ ನನ್ನ ದೇವೇಗೌಡರನ್ನ ನಮ್ಗೆಲ್ಲರೂ ಇದು ಮಾಡಿದ್ದಾರೆ. ಅದರಿಂದ ನಾನು ಜಿಲ್ಲೆಯ ಒಬ್ಬ ಸಾಮಾನ್ಯ ಶಾಸಕನಾಗಲ್ಲ, ಸಾಮಾನ್ಯ ನಾನು ವೋಟರ್ ಆಗಿ ನಾನು ಮನವಿ
ಶಾಸಕರಾಗಿ ನಿಮ್ಗೆ ಗ್ರಾಂಟ್ ಬರ್ತಾ ಇದೆಯಾ ಸರ್?
ಯಾರು
ನಿಮ್ಮ ನಿರೀಕ್ಷೆ ಮಟ್ಟಕ್ಕೆ
ಶಾಸಕರಿಗೆ ಬರ್ಬೇಕಾದ
ಈಗ ಶಾಸಕರಿಗೆ 2 ಕೋಟಿ ಕೊಡ್ತೀವಿ ಅಂತ ಹೇಳವ್ರೆ, ಆ 2 ಕೋಟಿ ಬರೋದು 3-3 ತಿಂಗಳಿಗೆ ಕೊಡ್ತೀವಿ ಅಂತಾರೆ.
1 ಕೋಟಿ ಕೊಡ್ತಾರೆ.
3 ಕೋಟಿ 3 ತಿಂಗಳಿಗೆ 55 ಲಕ್ಷ ಕೊಡ್ತೀವಿ ಒಂದು ವರ್ಷಕ್ಕೆ ಅಂತಾರೆ. ಈಗ ನಾನೇ ನೀರಾವರಿದು ಶಿಲ್ಟ್ ತೆಗೀರಿ ಅಂತ ಬರ್ದಿದ್ದೀನಿ, ಅದಕ್ಕೇನು 1 ರೂಪಾಯಿ ದುಡ್ಡಿಲ್ಲ. ಈಗ ಡ್ಯಾಮು ಗೇಟ್ ಮುರಿದೋಯ್ತದೆ, ಡ್ಯಾಮ್ ಮೇಂಟೆನೆನ್ಸ್ಗೆ ಒಂದು ಮೀಟಿಂಗ್ ಕರೆದು ಮಾಡ್ಬೇಕಲ್ಲ, ಅಥವಾ ಚಾನಲ್ ಕೆಳಗಡೆ ಶಿಲ್ಟ್ ತೆಗೆಯೋದು ಒಂದು ಮೀಟಿಂಗ್ ಕರೆದು ಮಾಡ್ಬೇಕಲ್ಲ, ಅದು ಯಾರು ಮಾಡಿಲ್ಲಪ್ಪ. ನಾನು ಯಾಕೆ ನಾನು ಅದ್ರ ಬಗ್ಗೆ ಇದು ಮಾಡಕ್ ಹೋಗ್ಲಿ?
ಸರ್, ಈ ಡ್ಯಾಮ್ ಮೇಂಟೆನೆನ್ಸ್ ಪ್ರತಿ ಸತಿ ಮೀಟಿಂಗ್ ಕರೀತಿದ್ರು ಸರ್.
ನಾನೇ ಕರೀತಾ ಇದ್ದಲ್ಲ, ಕರೆದು ಡ್ಯಾಮ್ ಮೇಂಟೈನ್ ಮಾಡಬೇಕು, ಶಿಲ್ಟ್ ತೆಗೆಯೋದು, ನೀರು ಬಿಡೋದಕ್ಕಿಂತ ಮುಂಚೆ 4 ತಿಂಗಳ ಮುಂಚೆ ನೀರು ಬಿಡೋದು ಎಲ್ಲ ಮಾಡಿಸ್ತಾ ಇದ್ರು. ಕೇಳಿ,
ಈ ಸಲ ಏನು ಮಾಡಿಲ್ಲ.
ಗೊತ್ತಿಲ್ಲಪ್ಪ ನನಗೆ ಅದು ಹೇಳೋದು. ನಾನು ಏಕೆಂದ್ರೆ ನಾನು ನೋಡಿದ್ರಿಲ್ಲ, ಇವೆಲ್ಲ ನಾನು ಇವತ್ತು ಬಾಕಿ ವಿಷಯ ಏನು ಹೇಳೋದು ಏನೇನು ಸರ್?
ಮೊನ್ನೆ ಸಮಾವೇಶದಲ್ಲಿ HD Kumaraswamy ಅವರು ರೇವಣ್ಣ ಅವ್ರ ಕುಟುಂಬವನ್ನ ತೆಗೆದಿದ್ದಾರೆ, ಹಾಳು ಮಾಡಿದ್ರು ಅಂತ ಹೇಳಿ ಒಂದು ಭಾಷಣದಲ್ಲಿ ಹೇಳಿದ್ರು.
ನಾನು ನೋಡ್ರಿ, ಅದ್ರ ಬಗ್ಗೆ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ನಾನು ಕಾಲ ಬಂದಾಗ ಸವಿಸ್ತಾರವಾಗಿ ನಿಮ್ಮನ್ನ ಕರೆಸ್ಕೊಂಡು ನಾನು ಮೊನ್ನೆ ವಿಧಾನಸಭೆಯಲ್ಲೇ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ. ಏನೇನು ನಡೀತು ಎಲ್ಲ ಸವಿಸ್ತಾರವಾಗಿ ಹೇಳಬೇಕು ಅಂತ ಮಾಡಿದ್ದೆ. ಅವತ್ತು ಬಂದು ಬೆಳಗ್ಗೆ ಪೂಜೆ ಮಾಡಿ ಈಶ್ವರ ದೇವಸ್ಥಾನದಲ್ಲಿ ಬಿದ್ದು ನಾನು 25 ದಿನ ನಂದು ಒಂದು ಮೂಳೆ ಫ್ರ್ಯಾಕ್ಚರ್ ಆಗಿತ್ತು. ನಾನು ಇವತ್ತು ಮನ್ಗಕ್ಕಾಗ್ತಾ ಇಲ್ಲ. ಅದರಿಂದ ನಾನೇನು ಮಾತಾಡಿ ವಿಧಾನಸಭೆಯಲ್ಲೇ ಏನೇನು ನಡೆದಿದೆ ಅನ್ನೋದ್ರಿಂದ ಅಲ್ಲೇ ಅದು ಒಂದು ದೇವ್ರ ಸಭೆ, ಅಲ್ಲಿ ಕೂತ್ಕೊಂಡು ಅಲ್ಲೇ ಹೇಳ್ತೀನಿ ಬಂದ ನೆಕ್ಸ್ಟ್.
ಸೂರಜ್ ರೇವಣ್ಣ ಹೇಳೋದು ನಮ್ಮ ಕುಟುಂಬದ ವಿರುದ್ಧ ಷಡ್ಯಂತ್ರ ನಡೀತಿದೆ, ಮುಗ್ಸಕ್ಕೆ ಪ್ರಯತ್ನ ಎಲ್ಲವೂ ಹೇಳ್ತೀವಿ ಯಾರೇ.
ಏನು ನನಗೆ ಗೊತ್ತಿಲ್ಲಪ್ಪ. ನನಗೆ ನೋಡಪ್ಪ, ನನಗೆ ದೇವ್ರ ಮೇಲೆ ನಂಬಿಕೆ ಇದೆ. ನಾನು ಇಲ್ಲೇನು ಹೇಳಲ್ಲ, ನಾನು ಅಲ್ಲೇ ಹೇಳ್ತೀನಿ. ನಾನೀಗೇನು ಹೇಳಿದೆ, ಜಿಲ್ಲೆನಲ್ಲಿ ಯಾವ ರೀತಿ ಪೊಲೀಸ್ ಇಲಾಖೆ ಹೆಂಗೆ ನಡ್ಕೊತಾ ಇದೆ, ಇದು ಹೆಂಗೆ ನಡೀತಾ ಇದೆ, ಜಿಲ್ಲಾಧಿಕಾರಿಗಳ ಕಚೇರಿ ಹೆಂಗೆ ಕೆಲಸ ನಡೀತಾ ಇದೆ, ಜಿಲ್ಲಾಧಿಕಾರಿಗಳ ಕಚೇರಿ ಹೆಂಗೆ ನಡೀತಾ ಇದೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯದರ್ಶಿಗಳ ಕಚೇರಿ ಹೆಂಗೆ ನಡೀತಾ ಇದೆ, ನಡೀಲಿ. ಬೇರೆ ಜಿಲ್ಲಾಧಿಕಾರಿಗಳು ಹೆಂಗಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ವಾಚ್ ಮಾಡ್ತಾ ಇದ್ದಾರೆ.
ಸರಿ, ನಗರಸಭೆ ಮೀಸಲಾತಿ ಘೋಷಣೆ ಆಗಿದೆ ಹಾಸನ ಮತ್ತೆ ಅರಸೀಕೆರೆ.
ಹಾಸನ ಆಕ್ಚುಲಿ ಜನರಲ್ ಆಗಬೇಕಾಯ್ತು ಸುಪ್ರೀಂ ಕೋರ್ಟಲ್ಲೇ. ಇವತ್ತು ಆ ರಿಸರ್ವೇಶನ್ ಸುಪ್ರೀಂ ಕೋರ್ಟಲ್ಲಿ ಇದು ಮಾಡಬೇಕು ಅಂತ ಇದ್ದಾರೆ. ಜನರಲ್ ಇತ್ತು, ಜನರಲ್ ಮಾಡಲಿಲ್ಲ. ಮತ್ತೆ ಹೊಳೆನರಸೀಪುರ ಹೋದ ಸಾರಿಯ ಬೇಕು ಅಂತ ಎಷ್ಟೇ ಮಾಡಿದ್ರು, ಜಿಲ್ಲಾ ಪಂಚಾಯತಿನೂ ಎಷ್ಟೇ ಮಾಡಿದ್ರು, ನಗರಸಭೆನೂ ಎಷ್ಟೇ ಮಾಡಿದ್ರು, ಹೊಳೆನರಸೀಪುರ ಇವತ್ತು ಪುರಸಭೆ ಬೇಕು ಅಂತ ಹೇಳಿ BCMB ಮಾಡಿದ್ರೆ, ಹೋದಷ್ಟು BCMB, ಈ ವರ್ಷ BCMB
ಈಗ ನಿಮ್ಮಿಬ್ಬರದ್ದು ಹೊಂದಾಣಿಕೆ
ಅಲ್ಲ, ಹೋದಷ್ಟು BCMB, ಈ ವರ್ಷ BCMB. ನೋಡಿ ಸರ್, ಈಗ ಕುಮಾರ್ ರಾಜ್ಯದ ನಮ್ಮ ಅಧ್ಯಕ್ಷರು BJP ಅಧ್ಯಕ್ಷರ ಜೊತೆ ಮಾತಾಡಿದ್ದಾರೆ.
ನಡೀತದೆ ಸರ್ ಇಲ್ಲಿ.
BJP ಅಧ್ಯಕ್ಷ ಏನು ಡೈರೆಕ್ಷನ್ ಕೊಡ್ತಾರೆ, ಅಲ್ಲಿ ಜಿಲ್ಲಾ ಅಧ್ಯಕ್ಷ ಹತ್ರನು ನಾನು ಇವರು ಸ್ವರೂಪ್ ಮಾತಾಡ್ತಾರೆ, ಇಲ್ಲಿ ಜಿಲ್ಲೆಯ ತಾಲೂಕು ಅಧ್ಯಕ್ಷ ಹತ್ರನು ಮಾತಾಡ್ತಾರೆ, ಲಿಂಗೇಶ್ ಅವರು ಇಬ್ಬರು ಮಾತಾಡಕ್ಕೆ ಹೋದ್ರು. ಕುಮಾರಸ್ವಾಮಿಯವರು ರಾಜ್ಯದ BJP ಅಧ್ಯಕ್ಷರ ಜೊತೆ ಮಾತಾಡಿದ್ದಾರೆ.
ಹೊಂದಾಣಿಕೆ ಮುಂದುವರಿಯುತ್ತೆ.
ಅದನ್ನ ನಮಗೆ ಜಿಲ್ಲೆನಲ್ಲಿ ರಾಜ್ಯದ ಏನು ರಾಜ್ಯ ಮಟ್ಟದ ಜಿಲ್ಲೆ, ರಾಜ್ಯ ಮಟ್ಟದ ಕೇಂದ್ರ ಸರ್ಕಾರ ಏನು ಕೇಂದ್ರದ ಇದು ನಮ್ಗೆ ಈಗ ಬೇಕಾಗಿರೋದು ಈ ದೇಶದ ಹಿತದೃಷ್ಟಿಯಿಂದ ಮೋದಿಯವರು ಬೇಕು ಅಂತ ಹೇಳಿ ಇಡೀ ರಾಷ್ಟ್ರದ ಜನತೆ ಹೇಳ್ತಾ ಇದ್ದಾರೆ, ಅದು ಬೇಕಷ್ಟೇ. ನಾವು ಇಲ್ಲಿ ಲೋಕಲ್ ಇವ್ರನ್ನ ಕೂತ್ಕೊಂಡು ಎಲ್ಲ ಒಟ್ಟಾಗಿ ನಾವು ಹೋಗಿ ಇವತ್ತು ರಾಜ್ಯದಲ್ಲಿ ಇವತ್ತು ಇದನ್ನು ತೆಗಿಬೇಕು ಅನ್ನೋದು, ಕಾಂಗ್ರೆಸ್ ತೆಗಿಬೇಕು ಅನ್ನೋದು ನಮ್ಮ ಒಂದು ಭಾವನೆ ಇದೆ. ಅದರಿಂದ ಈಗ ರಾಜಕೀಯ ಮುಗ್ದೆ ಹೋಯ್ತು ಅಂದ್ರಪ್ಪ, ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಹೋಯ್ತು, ಇದ್ರಲ್ಲಿ ಹೋಯ್ತು ಎಲ್ಲ ಅಂದ್ರು. ಕುಮಾರಸ್ವಾಮಿ 2,80,000ದಲ್ಲಿ ಗೆಲ್ಲಿಲ್ವೇನ್ರಿ?
ಡಾಕ್ಟರ್ ಮಂಜುನಾಥ್ ಗೆಲ್ಲಿಲ್ವೇನ್ರಿ? ಡಾಕ್ಟರ್ ಪೋಸ್ಟಿಂದ ಇಳಿದು 3 ತಿಂಗಳಿಗೆ 2.80ರಲ್ಲಿ ಗೆದ್ರಲ್ಲ. ಕುಮಾರಸ್ವಾಮಿ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅಂತ ಯಾರು ತಿಳ್ಕೊಂಡಿದ್ರ? ಅದೆಲ್ಲ ದೇವರು. ಟೈಮ್ ಬರುತ್ತೆ, ನಡೀರಿ ಹೇಳ್ತೀನಿ, ನನಗೆ ಗೊತ್ತಿದೆ.
ಸರ್, ಈಗ ಇದು ಸಿದ್ದರಾಮಯ್ಯ ಅವ್ರ ಬಗ್ಗೆ, ಯಾಕೆಂದ್ರೆ ನೀವು ತುಂಬಾ ಆತ್ಮೀಯರು.
ಸರ್ ನಾನು ನೋಡಿ ಸರ್, ನಾನು ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲ. ನನಗಂತೂ ರಾಜ್ಯದಲ್ಲಿ ಯಾವುದೇ ಒಂದು ನಿವೇಶನ ನನ್ನ ಹೆಂಡತಿ ಹೆಸರಿಗಾಗಲಿ ಸರ್ಕಾರಿ ನಿವೇಶನ ಟಿಲ್ ಟುಡೇ ನನಗೆ ನನ್ನ ಮಕ್ಕಳಿಗೆ ಯಾವುದು ಇವತ್ತುವರೆಗೆ ಒಂದೇ ಒಂದು ನಿವೇಶನ ಸರ್ಕಾರಿ ನಿವೇಶನ ಅಲ್ಲಿ ನಾನು ತಗೊಂಡಿಲ್ಲ, ಅಷ್ಟು ಹೇಳ್ಬೋದು ಹೊರತು ಬೇರೆ
ಕಾಂಗ್ರೆಸ್ ನಾಯಕರು ದೇವೇಗೌಡರ ಕುಟುಂಬಕ್ಕೂ ಓಡಬೇಕು
ಈಗ ಅದಿದ್ರೆ ಅದನ್ನ ಅವ್ರು ಬೇಕಾದ್ರೆ ನಂದು ಯಾವ್ದಾದ್ರು ಇದ್ರೆ ಅವ್ರಿಗೆ ಫ್ರೀಯಾಗಿ ಬರ್ಕೊಡ್ತೀವಿ, ಬೇಕಾದ್ರೆ ಚಾಪೆ ಕಾಯ್ದು ನಾನೇ ಕೊಡ್ತೀನಿ ತಗೊಳಕ್ಕೆ.
ಸಮಾವೇಶದಲ್ಲಿ ಫ್ಲೆಕ್ಸ್ ಎಲ್ಲ ಹಾಕಿದ್ರು ಸರ್, ಫ್ಲೆಕ್ಸ್ ಹಾಕಿದ್ರು.
ನನಗೆ ಗೊತ್ತಿಲ್ಲಪ್ಪ. ಈಗ ದೇವೇಗೌಡರು ಹೆಸರಲ್ಲಿ, ದೇವೇಗೌಡರ ಕುಟುಂಬ ಅಂದ್ರೆ ನಾನು ನನ್ನ ತಂಗಿ, ಇಬ್ರು ತಂಗಿಯರು, ಅವ್ರ ಹೆಸರಲ್ಲಿ ಯಾವ್ದಾದ್ರು ಇದ್ರೆ ಅವ್ರ ಕೈಲೂ ಬರೆಸ್ಕೊಡ್ತೀನಿ ಫ್ರೀಯಾಗಿ.
ಬಾಲಕೃಷ್ಣ ಅವರು ಆಸ್ತಿ ಮಾಡೋದಂತೆ ಡಿ.ಕೆ. ಶಿವಕುಮಾರ್ ಹೇಳಿದ್ರು ಸರ್, ಎಲ್ಲ ಹೊರಗಡೆ ತೆಗಿತೀನಿ ಸರ್.
ಏನು ನೋಡಪ್ಪ, ಯಾರು ಇಟ್ಕೋಬೇಡಿ ಅಂತಾರೆ ಯಾರಯ್ಯ? ಅವ್ರದ್ದೇ ರಾಜ್ಯ ಸರ್ಕಾರ ಐತೆ, ಮಾಡಬೇಡಿ ಅಂತ ನಾನು ಹಿಡ್ಕೊಂಡಿದ್ದೀನಿ. ನನಗೂ ಬಾಲಕೃಷ್ಣ ಗೌಡ್ಗೂ ನನಗೂ ಏನೇ ಸಂಬಂಧ? ಬಾಲಕೃಷ್ಣ ಗೌಡ ಅವ್ನ ವ್ಯವಹಾರ ಅವ್ರು ಮಾಡ್ಕೊತಾನೆ, ಅವ್ರ ವ್ಯವಹಾರ ಮಾಡ್ಕೊಳ್ಳಿ. ಬಾಲಕೃಷ್ಣ ಗೌಡ ವ್ಯವಹಾರ ಮಾಡಕ್ಕೆ ಯಾರು ನೀವು ಕೇಳ್ಬಿಟ್ಟು ಮಾಡ್ತಾರೆ? ಅವರು ಅವ್ರ ಮಕ್ಕಳು ಸ್ವಂತ ಮಾಡ್ತಾರೆ, ನಾನು ನನ್ನ ಮಕ್ಕಳು ಸ್ವಂತ ಮಾಡ್ತೀವಿ. ನಾವು ಕುಟುಂಬನೇ ಬೇರೆ ಆಗಿ ಎಷ್ಟು ಅವ್ರು ವ್ಯವಹಾರ ಮಾಡಿ ಬದುಕೇತೀವಿ ಅಂದ್ರೆ ನಾನೇ ಬಾಲಕೃಷ್ಣ ಅವ್ರನ್ನ ಇದು ಮಾಡೋಕ್ಕಾಗ್ತದ? ಬಾಲಕೃಷ್ಣ ಗೌಡ್ರ ಮೇಲೆ ಎಲ್ಲ ಥರ ಏನೇನು ಎಂಕ್ವೈರಿ ಮಾಡಿ ರಿಟೈರ್ಡ್ ಆದಮೇಲೆ 8 ವರ್ಷದ ಮೇಲೆ ಎಂಕ್ವೈರಿ ಮಾಡಿದ್ರು ಬಾಲಕೃಷ್ಣ ಗೌಡ್ರ ಮೇಲೆ. 8 ವರ್ಷ ರಿಟೈರ್ಡ್ ಆದಮೇಲೆ ಎಲ್ಲ ಥರ ಲೋಕಾಯುಕ್ತ ಮನೆ ರೈಡ್ ಮಾಡಿ ಬಾಲಕೃಷ್ಣ ಗೌಡದೆಲ್ಲ ಯಾರು ಮಾಡಿಸ್ತಾರಪ್ಪ? 8 ವರ್ಷ ಆದಮೇಲೆ, 8 ವರ್ಷ ಆದ್ಮೇಲೆ ಬಾಲಕೃಷ್ಣ ಗೌಡ ಮನೆ ರೈಡೇ ಮಾಡಿದ್ರಲ್ಲ. ಒಬ್ಬ ಅಧಿಕಾರಿ 3 ವರ್ಷ ಆದ್ಮೇಲೆ ಅವನ ಮನೆ 3 ವರ್ಷದ ಮೇಲೆ ಮಾಡಕ್ ಬರಲ್ಲ ರೈಡು. 8 ವರ್ಷ ಆದ್ಮೇಲೆ ಅವನ ಮನೆ ರೈಡ್ ಮಾಡಿದ್ರು ಬಾಲಕೃಷ್ಣ ಗೌಡ್ರ ಮನೆ. 8 ವರ್ಷ ಆದ್ಮೇಲೆ ಈ ರಾಷ್ಟ್ರದಲ್ಲಿ ದೇವೇಗೌಡರು ಕುಟುಂಬದ ಮೇಲೆ high court, Lokayukta, COD, supreme court ಎಲ್ಲ ತನಿಖೆಯಾಗಿ ಇನ್ಯಾವ್ದಾದ್ರು ಇದ್ರೆ ನೋಡ್ಕೊಳಕ್ಕೆ ಹೇಳಿ ನಡೆದಿದೆ. ಈ ರಾಜ್ಯದಲ್ಲಿ ಯಾರುವೇ ರಾಜಕಾರಣಿಗಳದ್ದು ಇಲ್ಲಿ ಇಷ್ಟು ನಡೆದಿದ್ರೆ ತನಿಖೆ ಅದು ದೇವೇಗೌಡರ ಕುಟುಂಬದ್ದು.
ಬಿಜೆಪಿ ಸರ್ಕಾರ.
ನಾನು ಬಾಕಿ ವಿಷಯ ಏನು ಇನ್ನೊಬ್ರದ್ದು ನಾನು ಯಾಕೆ ರಿಯಾಕ್ಟ್ ಮಾಡಕ್ ಹೋಲೆ, ನನಗೇನ್ರ ಅದು ಹುಚ್ಚು?
ಸಕ್ರಿಯವಾಗಿರ್ತಾರೆ
ಜಿಲ್ಲೆ ಸಕ್ರಿಯವಾಗಿ ಇರ್ತೀನಿ. ಮತ್ತೆ ಈ ಜಿಲ್ಲೆನಲ್ಲಿ 7ಕ್ಕೆ 7 ಗೆಲ್ಲೋದು ಗುರಿ. ರಾಜ್ಯದಲ್ಲಿ JDS ಪಕ್ಷ ಅಧಿಕಾರಕ್ಕೆ ತರದೆ ಮುಂದಿನ ಗುರಿ.
ಕುಮಾರಸ್ವಾಮಿ ಬಂದಾಗ
ಕುಮಾರಸ್ವಾಮಿ ನಾನು
ಸಮಾವೇಶ
ಕುಮಾರಸ್ವಾಮಿ ನಾನು, ಸ್ವರೂಪು, ಲಿಂಗೇಶು, ನಮ್ಮ ಮಂಜಣ್ಣ, ಬಾಲಣ್ಣ ಎಲ್ಲ ಸೇರಿ ಈ ಜಿಲ್ಲೆಯ ಚಾಲೆಂಜ್ ತಗೊಂಡೇ ಮಾಡ್ತೀವಿ.
ನಿಮ್ಮ ನೇತೃತ್ವದಲ್ಲಿ ನಿಮ್ಮ
ನನ್ನ ನೇತೃತ್ವದ ರಾಜ್ಯದಲ್ಲಿ ಕುಮಾರಣ್ಣರು, ಕುಮಾರಣ್ಣರು, ಯಡಿಯೂರಪ್ಪನವರು, ವಿಜೇಂದ್ರ ಅವರು, ನಾವೆಲ್ಲ ಒಟ್ಟಿ ಸೇರಿ ಈ ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ತರದೆ ನಮ್ಮ ಮುಂದಿನ ಗುರಿ.
ನಿಮ್ಮ ನೇತೃತ್ವದಲ್ಲಿ ಹಾಸನದಲ್ಲಿ ಸಭೆ ಮಾಡ್ತಾರೆ ಅಂತ.
ಹಾಸನದಲ್ಲಿ ಸರ್, ಹಾಸನ ಸಮಾವೇಶ ದೊಡ್ಡ ಸಮಾವೇಶ ಮಾಡ್ತಾರೆ ರೇವಣ್ಣ ನೇತೃತ್ವದಲ್ಲಿ.
ಅದನ್ನು ಮಾಡೋಣ. ಕುಮಾರಣ್ಣನ ಕರೆಸಿ, ಕುಮಾರಣ್ಣ, ವಿಜಯೇಂದ್ರ ಅವರು, ಯಡಿಯೂರಪ್ಪನವರು, ದೇವೇಗೌಡರು ಅಲ್ಲ, ಕುಮಾರಣ್ಣ, ಯಡಿಯೂರಪ್ಪನವರು, ದೇವೇಗೌಡರು ಎಲ್ಲ ಕರೆಸಿ ಮಾಡೋಣ ನಡೀರಿ.
ನಿಮ್ ನೇತೃತ್ವದಲ್ಲಿ ಮಾಡ್ತೀನಿ ಅಂತ ಹೇಳಿ.